ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಸರ್ಕಾರಿ ಕೆಲಸಗಳಿಗೆ ತುರ್ತಾಗಿ ಎಲ್ಲಾದರೂ ತೆರಳಬೇಕಾದ್ರೆ ಅಥವಾ ಸರ್ಕಾರಿ ಕೆಲಸಗಳನ್ನು ತುರ್ತಾಗಿ ಮಾಡಬೇಕಾದ್ರೆ ಹೆಲಿಕಾಪ್ಟರ್ ಬಳಕೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೀತಾ ಇದೆ. ಈ ಮೀಟಿಂಗ್ನಲ್ಲಿ ಹೆಲಿಕಾಪ್ಟರ್ ಬಳಕೆ ಮಾಡಲಾಗ್ತಾ ಇತ್ತು ಈವರೆಗೇನೋ ಬಾಡಿಗೆ ತೆಗೆದುಕೊಂಡು ಅದನ್ನು ಗುತ್ತಿಗೆ ಆಧಾರದ ಅಡಿಯಲ್ಲಿ ಪಡ್ಕೊಂಡು ಬಳಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ. ಕಚೇರಿಯಲ್ಲಿ ಸಭೆ ನಡೀತಾ ಇದೆ. ಸಚಿವರಾಗಿರುವಂತಹ ಕೆ ಜೆ ಜಾರ್ಜ್, ಭೈರತಿ ಸುರೇಶ್ ಅವರು ಕೂಡ ಭಾಗಿಯಾಗಿದ್ದಾರೆ. ಇನ್ನು ಪ್ರಸ್ತುತ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮಗಳು ಅಥವಾ ತುರ್ತಾಗಿ ಏನಾದರೂ ಆ ಕೆಲಸಗಳಿದ್ರೆ ಆ ಸಂದರ್ಭದಲ್ಲಿ ಖಾಸಗಿಯವರ ಹೆಲಿಕಾಪ್ಟರ್ಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಸರ್ಕಾರಿ ಕೆಲಸಗಳಿಗೆ ಬಳಕೆಯಾಗ್ತಾ ಇವೆ ಖಾಸಗಿ ಹೆಲಿಕಾಪ್ಟರ್ಗಳು. ಈವರೆಗೆ ಸ ಖಾಸಗಿಯವರಿಂದ ಹೆಲಿಕಾಪ್ಟರ್ಗಳನ್ನು ಪಡೆಯಲಾಗ್ತಾ ಇತ್ತು. ಆದರೆ ಈಗ ಅದನ್ನು ಗುತ್ತಿಗೆ ಅಡಿಯಲ್ಲಿ ತರುವ ಬಗ್ಗೆ ಚರ್ಚೆ ನಡೀತಾ ಇದೆ. ಗುತ್ತಿಗೆ ಆಧಾರದ ಮೇಲೆ ಕೊಟ್ಟು ಬಿಡೋದು, ಅದಾದ ನಂತರ ಹೆಲಿಕಾಪ್ಟರ್ಗಳನ್ನು ಬಳಕೆ ಮಾಡೋದು. ಆದರೆ ಇದರ ಸಾಧಕ ಬಾಧಕಗಳೇನು? ಗುತ್ತಿಗೆ ಮೇಲೆ ಏನಾದರೂ ಕೊಟ್ಟುಬಿಟ್ರೆ ಸರಿಯಾಗಿ ಅದನ್ನು ನಿರ್ವಹಣೆ ಮಾಡುವಂಥದ್ದು ಮತ್ತೊಂದು ಮಗದೊಂದು ಈ ರೀತಿ ಕೆಲವು ಸಮಸ್ಯೆಗಳು ಬರುತ್ತೆ. ಇದಕ್ಕೂ ಸಂಬಂಧಪಟ್ಟಂತೆ ಅದರ ಸಾಧಕ ಬಾಧಕಗಳೇನು, ಅದರ ಬಗ್ಗೆ ಚರ್ಚೆ ಮಾಡಲಾಗ್ತಾ ಇದೆ. ಡಿ ಸಿ ಎಂ ಕಚೇರಿಯಲ್ಲಿ ಸಚಿವರ ಚರ್ಚೆ ನಡೀತಾ ಇದೆ. ಇನ್ನು ಖಾಸಗಿಯವರ ಹೆಲಿಕಾಪ್ಟರ್ಗಳನ್ನು ಬಳಕೆ ಮಾಡಬೇಕು ಅಂತಂದರೆ ಅದಕ್ಕೆ ಒಂದು ಬಾರಿ ಬಳಕೆ ಮಾಡೋದಕ್ಕೆ ಸಾಕಷ್ಟು ಹಣ ಸಂದಾಯ ಮಾಡಬೇಕಾಗತ್ತೆ, ಸಾಕಷ್ಟು ದುಡ್ಡು ಕೊಡಬೇಕಾಗತ್ತೆ. ಆದರೆ ಅದನ್ನು ಗುತ್ತಿಗೆ ಆಧಾರದ ಮೇಲೆ, ಗುತ್ತಿಗೆ ಅಡಿ ಏನಾದರೂ ತಂದಿದ್ದೇ ಆದರೆ ಆಗ ಇದು ಕಡಿಮೆ ಹೊರೆಯೂ ಕೂಡ ಆಗುತ್ತೆ, ಮತ್ತೊಂದೆಡೆ ಜಾಸ್ತಿ ಬಳಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಸಿಗತ್ತೆ. ಹೀಗಾಗಿ ಗುತ್ತಿಗೆ ಆಧಾರದ ಅಡಿಯಲ್ಲಿ ತಂದಿದ್ದೇ ಆದರೆ ಆಗ ಅದರ ಸಾಧಕ ಬಾಧಕಗಳು ಏನು, ಇದರ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಹೆಲಿಕಾಪ್ಟರ್ ಖಾಸಗಿಯವರದ್ದೇ ಬಳಕೆಯಾಗತ್ತಾ ಅಥವಾ ಗುತ್ತಿಗೆ ಆಧಾರದಡಿ ಬಳಕೆ ಮಾಡೋದಕ್ಕೆ ತರಲಾಗತ್ತಾ, ಕಾದು ನೋಡಬೇಕಾಗತ್ತೆ.